ಗಣಪತಿ ಶಾರದಾ ಗುರುಭ್ಯೋ ನಮಃ. ಚರಿತಂ ರಘುನಾಥಸ್ಯ ಶತಕೋಟಿ ಪ್ರವಿಸ್ತರಂ ಏಕೈಕಮಕ್ಷರಂ ಪುಂಸಾಂ ಮಹಾಪಾತಕನಾಶನಂ. ಶ್ರೋತೃಗಳಿಗೆ ಶ್ರೀರಾಮಚರಿತಮಾನಸದ ಉತ್ತರ ಕಾಂಡಕ್ಕೆ ಸ್ವಾಗತ. ಪ್ರಭು ಶ್ರೀರಾಮಚಂದ್ರನು ಅಯೋಧ್ಯೆಯಲ್ಲಿ ಸಿಂಹಾಸನಾರೋಹಣ ಮಾಡಿ ಪಟ್ಟಾಭಿಷಿಕ್ತನಾಗಿರುವನು. ಆ ಸಂದರ್ಭದಲ್ಲಿ ದೇವಾನುದೇವತೆಗಳು ಬಂದು ಪ್ರಭುವನ್ನು ಸ್ತುತಿಸಿ ನಮಸ್ಕರಿಸುತ್ತಿರುವರು. ಅದೇ ಸಮಯದಲ್ಲಿ ವೇದ ಪುರುಷರು ವಂದಿಮಾಗಧರ ವೇಷದಿಂದ ಶ್ರೀರಾಮನಿದ್ದಲ್ಲಿಗೆ ಬಂದರು. ಕೃಪಾನಿಧಿಯು ಸರ್ವಜ್ಞನೂ ಆದ ಪ್ರಭುವು ಅವರನ್ನು ಗುರುತಿಸಿ ಆದರದಿಂದ ಸ್ವಾಗತಿಸಿದನು. ಬಂದವರು ವೇದ ಪುರುಷರೆಂಬ ರಹಸ್ಯವು ಪ್ರಭುವಿಗಲ್ಲದೆ ಬೇರೆ ಯಾರಿಗೂ ಅರಿವಾಗಲಿಲ್ಲ. ಅವರು ಪ್ರಭುವಿನ ಗುಣಗಾನ ಮಾಡುತ್ತಾ ಪ್ರಭುವಿನ ನಿಜವಾದ ಸ್ವರೂಪವೇನೆಂಬುದನ್ನು ಹೇಳುತ್ತಿರುವರು. ಅದನ್ನು ಅರಿಯಬಲ್ಲವರೇ ನಿಜಕ್ಕೂ ಪುಣ್ಯ ಪುರುಷರು. ಆ ವೇದ ಪುರುಷರು ಹೊರಟು ಹೋದ ಬಳಿಕ ಪರಶಿವನು ಶ್ರೀರಾಮನ ಸನ್ನಿಧಿಗೆ ಬಂದು ಪುಲಕಿತ ಗಾತ್ರನಾಗಿ ಗದ್ಗದ ಸ್ವರದಿಂದ ಇಂತು ಸ್ತುತಿಸತೊಡಗಿದನು. ಓ ರಾಮ, ರಮಾರಮಣ, ನಿನಗೆ ಜಯವಾಗಲಿ. ಓ ಭವತಾಪ ವಿದಾರಕ, ಪುನರ್ಜನ್ಮ ಭಯಪೀಡಿತನಾದ ಜನರನ್ನು ರಕ್ಷಿಸುವವನೇ, ನಿನಗೆ ಜಯವಾಗಲಿ. ಓ ಅಯೋಧ್ಯಾಧಿಪತಿ, ದೇವದೇವ, ರಮಾನಾಥ, ವಿಭೋ, ಭೋ, ಶರಣಾಗತನಾದ ನನ್ನನ್ನು ರಕ್ಷಿಸು. 10 ತಲೆಯ 20 ಕೈಗಳ ರಾವಣನನ್ನು ಕೊಂದು ಭೂಮಿಯ ಎಲ್ಲ ಮಹಾರೋಗಗಳನ್ನು ನಾಶ ಮಾಡಿದ ಶ್ರೀರಾಮ, ರಾಕ್ಷಸರೆಂಬ ಪತಂಗಗಳೆಲ್ಲ ನಿನ್ನ ಬಾಣಗಳೆಂಬ ಅಗ್ನಿಯ ಪ್ರಚಂಡ ತೇಜಸ್ಸಿನಿಂದ ಭಸ್ಮರಾದರು. ನೀನು ಈ ಭೂಮಂಡಲಕ್ಕೆ ಬಂದು ಮನೋಹರವಾದ ಭೂಷಣನಾಗಿರುವೆ. ಉತ್ತಮವಾದ ಧನುರ್ಬಾಣ ತೂಣೀರವನ್ನು ಧರಿಸಿದವನೇ, ನಿನ್ನ ತೇಜಸ್ಸೆಂಬ ಸೂರ್ಯ ಕಿರಣ ಸಮೂಹವು ಅಹಂಕಾರ, ಮೋಹ, ಮಮಕಾರವೆಂಬ ಅಂಧಕಾರವನ್ನು ದೂರ ಮಾಡುವುದಾಗಿದೆ. ಮನ್ಮಥನೆಂಬ ಬೇಟೆಗಾರನು ಮನುಷ್ಯರೂಪಿ ಮೃಗಗಳ ಹೃದಯದಲ್ಲಿ ಭೋಗೇಚ್ಛೆ ಎಂಬ ಬಾಣಗಳನ್ನು ನಾಟಿಸಿ ಅವುಗಳನ್ನು ಕೆಡಹಿರುವನು. ಶ್ರೀಹರಿ, ನೀನು ಆ ಬೇಟೆಗಾರನನ್ನು ಕೊಂದು ವಿಷಯವನದಲ್ಲಿ ಮರುಳಾಗಿ ಮೈ ಮರೆತಿರುವ ಈ ಪಾಮರ ಅನಾಥ ಜೀವಿಗಳನ್ನು ರಕ್ಷಿಸು. ನಿನ್ನ ಚರಣ ಕಮಲಗಳನ್ನು ಅನಾದರಿಸಿದ ಫಲವಾಗಿ ಜನರು ಅನೇಕ ರೋಗ ವಿಯೋಗದಿಂದ ಪೀಡಿತರಾಗಿದ್ದಾರೆ. ನಿನ್ನ ಪಾದ ಪದ್ಮಗಳನ್ನು ಪ್ರೇಮಿಸದೇ ಇರುವವರು ಅಗಾಧ ಭವಸಾಗರದಲ್ಲಿ ಮುಳುಗಿರುವರು. ನಿನ್ನ ಪದ ಪಂಕಜಗಳಲ್ಲಿ ರತಿಯಿಲ್ಲದ ಜೀವರು ನಿತ್ಯವೂ ಅತ್ಯಂತ ದೀನರು, ಮಲಿನರು, ದುಃಖಿಗಳು ಆಗಿದ್ದಾರೆ. ಆದರೆ ನಿನ್ನ ಲೀಲಾವಿಲಾಸ ಕಥೆಗಳನ್ನು ಆಶ್ರಯಿಸಿದವರು ಸಜ್ಜನರು, ಭಗವತ್ ಪ್ರೀತಿಪಾತ್ರರು. ರಾಗ, ಲೋಭ, ಅಭಿಮಾನ, ಮದ ಇವುಗಳು ಇವರ ಬಳಿ ಸುಳಿಯವು.
ಸಂಪದ ಅಪದ ಎರಡೂ ಅವರಿಗೆ ಸಮಾನವು. ಆದ್ದರಿಂದಲೇ ಮುನಿಗಳು ಯೋಗ ಸಾಧನೆಯ ಮೇಲೆ ವಿಶ್ವಾಸವಿಡದೆ ನಿಶ್ಚಿಂತರಾಗಿ ಆನಂದದಿಂದ ನಿನ್ನ ಸೇವಕರಾಗುವರು. ಅವರು ಪ್ರೇಮಾದರದಿಂದ, ನಿಯಮ ನಿಷ್ಠೆಯಿಂದ, ಪವಿತ್ರಾಂತಃಕರಣರಾಗಿ ನಿರಂತರ ನಿನ್ನ ಚರಣ ಕಮಲಗಳನ್ನೇ ಸೇವಿಸುತ್ತಾ ಇರುವರು. ಅವರು ಆದರ ನಿರಾದರಗಳನ್ನು ಸಮನಾಗಿ ಭಾವಿಸುವರು. ಅಂತಹ ಸಜ್ಜನರೆಲ್ಲರೂ ಈ ಭುವಿಯಲ್ಲಿ ಹಾಯಾಗಿ ಸಂಚರಿಸುತ್ತಿರುವರು. ಮುನಿ ಮಾನಸ ಪಂಕಜ ಭೃಂಗನೆ, ರಣಧೀರನೇ, ಅಜೇಯನೇ, ರಘುವೀರನೇ, ನಾನು ನಿನ್ನನ್ನು ಭಜಿಸುತ್ತೇನೆ, ನಿನ್ನ ನಾಮವನ್ನು ಜಪಿಸುತ್ತೇನೆ. ಹರಿ, ನಿನಗೆ ನಮಸ್ಕರಿಸುತ್ತೇನೆ. ನೀನು ಭವರೋಗಕ್ಕೆ ಮಹಾಭೇಷಜ, ಅಹಂಕಾರಕ್ಕೆ ಕಡುವೈರಿಯಾಗಿರುವೆ. ನೀನು ಗುಣಶೀಲ ಕೃಪೆಯ ಪರಮ ನಿಧಾನನು. ಲಕ್ಷ್ಮೀಪತಿಯೇ, ನಿರಂತರ ನಿನಗೆ ವಂದಿಸುವೆನು. ರಘುನಂದನ, ಜನ್ಮ ಮರಣ ಸುಖ ದುಃಖ ರಾಗ ದ್ವೇಷಾದಿ ದ್ವಂದ್ವಗಳನ್ನು ನಾಶ ಮಾಡು. ಓ ಮಹೀಪಾಲ, ಈ ದೀನ ಸೇವಕನ ಮೇಲೆ ನಿನ್ನ ಕೃಪಾದೃಷ್ಟಿಯನ್ನು ಬೀರು. ನಿನ್ನ ಪದ ಕಮಲಗಳಲ್ಲಿ ಅನನ್ಯ ಭಕ್ತಿಯನ್ನು, ನಿನ್ನ ಭಕ್ತರ ಸತ್ಸಾಂಗತ್ಯವನ್ನು ನನಗೆ ನಿರಂತರವೂ ದೊರೆಯುವಂತೆ ಪದೇ ಪದೇ ನಿನ್ನನ್ನು ಪ್ರಾರ್ಥಿಸುತ್ತೇನೆ. ಲಕ್ಷ್ಮೀಶ, ಹರ್ಷಿತನಾಗಿ ನನಗೆ ಈ ವರವನ್ನು ಅನುಗ್ರಹಿಸು. ಶ್ರೀರಾಮಚಂದ್ರನ ಮಹೋನ್ನತ ಗುಣವೈಭವಗಳನ್ನು ವರ್ಣಿಸಿ ಉಮಾಪತಿ ಮಹಾದೇವನು ಹರ್ಷಿತನಾಗಿ ಕೈಲಾಸಕ್ಕೆ ತೆರಳಿದನು. ಬಳಿಕ ಪ್ರಭುವು ವಾನರರೆಲ್ಲರಿಗೂ ಸುಖಪ್ರದವಾದ ನಿವಾಸ ಸ್ಥಾನಗಳನ್ನು ಏರ್ಪಾಟು ಮಾಡಿದನು. ಕಾಕಭುಷುಂಡಿಯವರು ಹೇಳುತ್ತಾರೆ, ಎಲೈ ಗರುಡ, ಕೇಳು, ಈ ಕಥೆ ಎಲ್ಲ ಶ್ರೋತೃಗಳನ್ನು ಪವಿತ್ರಗೊಳಿಸುವಂತಹುದು. ಅವರ ದೈಹಿಕ, ದೈವಿಕ, ಭೌತಿಕ ತಾಪತ್ರಯಗಳನ್ನು, ಜನನ ಮರಣ ಭಯಗಳನ್ನು, ಭವಬಾಧೆಗಳನ್ನು ತೊಲಗಿಸುವಂತಹುದು. ಶ್ರೀರಾಮಚಂದ್ರನ ರಾಜ್ಯ ಪಟ್ಟಾಭಿಷೇಕ ವರ್ಣನೆಯನ್ನು ನಿಷ್ಕಾಮ ಭಾವದಿಂದ ಭಕ್ತಿ ಶ್ರದ್ಧೆಗಳಿಂದ ಕೇಳಿದ ಮಾನವರು ಜ್ಞಾನ ವೈರಾಗ್ಯಗಳನ್ನು ಹೊಂದುವರು. ಸಕಾಮ ಭಾವದಿಂದ ಈ ಕಥೆಯನ್ನು ಹಾಡುವವರು, ಕೇಳುವವರು ಅನೇಕ ಸುಖ ಸಂಪತ್ತುಗಳನ್ನು ಹೊಂದುವರು. ಅವರು ಈ ಜಗತ್ತಿನಲ್ಲಿ ದೇವ ದುರ್ಲಭವಾದ ಸುಖಗಳನ್ನು ಅನುಭವಿಸಿ ಅಂತ್ಯಕಾಲದಲ್ಲಿ ಶ್ರೀ ರಘುನಾಥನ ಪರಮ ಪದವನ್ನು ಹೊಂದುವರು. ಜೀವನ್ಮುಕ್ತರು, ವಿರಾಗಿಗಳು, ವಿಷಯ ಲೋಲುಪರು ಈ ಕಥೆಯನ್ನು ಶ್ರವಣ ಮಾಡಿದರೆ ಅವರಿಗೆ ಕ್ರಮಶಃ ಭಕ್ತಿ, ಮುಕ್ತಿ ಹಾಗೂ ನವನವೀನ ಸಂಪತ್ತುಗಳು ದೊರೆಯುತ್ತವೆ. ಓ ಪಕ್ಷಿರಾಜ ಗರುಡ, ನಾನು ನನ್ನ ಬುದ್ಧಿಗನುಸಾರವಾಗಿ ಜನ್ಮ ಮರಣಗಳ ಭಯ ಹಾಗೂ ದುಃಖಹಾರಿಯಾದ ಶ್ರೀರಾಮನ ಕಥೆಯನ್ನು ವರ್ಣಿಸಿರುವೆನು. ಈ ಕಥೆಯು ವೈರಾಗ್ಯ, ವಿವೇಕ ಹಾಗೂ ಭಕ್ತಿಯನ್ನು ದೃಢವಾಗಿಸುವಂತಹುದು. ಮೋಹವೆಂಬ ನದಿಯನ್ನು ದಾಟಲು ಸುಂದರವಾದ ನೌಕೆಯಾಗಿದೆ. ಅಯೋಧ್ಯ ನಗರದಲ್ಲಿ ನಿತ್ಯೋತ್ಸವ, ನಿತ್ಯ ನೂತನ ಮಂಗಳೋತ್ಸವ, ಎಲ್ಲ ಜನರಿಗೂ ಸಂತಸವೋ ಸಂತಸ. ಹರ ವಿರಿಂಚಿ ಮುನಿಗಳಿಂದ ವಂದಿತವಾದ ಶ್ರೀರಾಮಚರಣಗಳಲ್ಲಿ ಸಾಕೇತ ನಗರ ನಿವಾಸಿಗಳಿಗೆ ನಿತ್ಯ ನೂತನವಾದ ಭಕ್ತಿ ತತ್ಪರತೆ ವರ್ತಿಸುತ್ತಾ ಇತ್ತು. ಬ್ರಾಹ್ಮಣರಿಗೆ ಅನೇಕ ವಿಧವಾದ ದಾನಗಳು ಕೊಡಲ್ಪಟ್ಟವು. ಬೇಡುವವರಿಗೆ ನಾನಾ ವಿಧವಾದ ವಸ್ತ್ರಾಭೂಷಣಗಳನ್ನು ಕೊಡಲಾಯಿತು. ವಾನರರೆಲ್ಲರೂ ಬ್ರಹ್ಮಾನಂದದಲ್ಲಿ ಮುಳುಗಿದ್ದಾರೆ. ಪ್ರಭು ಚರಣಗಳಲ್ಲಿ ಅವರಿಗೆ ಅನನ್ಯ ಭಕ್ತಿ ಸ್ಥಿರವಾಯಿತು. ಹಗಲು ಇರುಳು ಸಂದು ಹೋದುದೇ ತಿಳಿಯದಾಯಿತು. ನೋಡು ನೋಡುತ್ತಾ 6 ತಿಂಗಳುಗಳು ಕಳೆದು ಹೋದವು. ಅವರಿಗೆ ತಮ್ಮ ಮನೆ ಮಠಗಳೆಲ್ಲ ಮರೆತು ಹೋದವು. ಸಂತರ ಮನಸ್ಸಿನಲ್ಲಿ ಸ್ವಪ್ನದಲ್ಲಿಯೂ ಪರದ್ರೋಹ ಚಿಂತನೆ ಬರದಂತೆ ಇವರಿಗೂ ಅರಿವಿನಲ್ಲಿರಲಿ ಕನಸಿನಲ್ಲಿರಲಿ ಮನೆಯ ನೆನಪು ಬಾರದು. ಹೀಗಿರಲು ಒಂದು ದಿನ ರಘುನಾಥನು ಎಲ್ಲ ಗೆಳೆಯರನ್ನು ಬರಮಾಡಿದನು. ಅವರೆಲ್ಲರೂ ಬಂದು ಆದರದಿಂದ ಪ್ರಭುಚರಣಗಳಲ್ಲಿ ವಂದಿಸಿಕೊಂಡರು. ಶ್ರೀರಾಮನು ಅತ್ಯಂತ ಪ್ರೇಮದಿಂದ ಅವರನ್ನು ತನ್ನ ಬಳಿಯಲ್ಲೇ ಕುಳ್ಳಿರಿಸಿಕೊಂಡು ಭಕ್ತ ಜನ ಸುಖದಾಯಕವಾದ ಅತ್ಯಂತ ಮೃದು ಮಧುರ ವಚನಗಳನ್ನು ಆಡಿದನು. ನೀವುಗಳೆಲ್ಲ ನನಗೆ ಎಷ್ಟೋ ಸೇವೆ ಮಾಡಿರುವಿರಿ. ನಾನು ಹೇಗೆ ನಿಮ್ಮನ್ನು ಪ್ರಶಂಸಿಸಲಿ ತಿಳಿಯದು. ನನ್ನ ಹಿತಕ್ಕಾಗಿ ನೀವು ಮನೆ, ಕುಟುಂಬ, ಸರ್ವ ಸುಖಗಳನ್ನು ತ್ಯಜಿಸಿರುವಿರಿ. ಆದ್ದರಿಂದ ನೀವು ನನಗೆ ಅತ್ಯಂತ ಪ್ರಿಯರಾಗಿದ್ದೀರಿ. ನನ್ನ ತಮ್ಮಂದಿರು, ರಾಜ್ಯ, ಸಂಪತ್ತು, ಜಾನಕೀದೇವಿ, ನನ್ನ ಶರೀರ, ಅರಮನೆ, ಕುಟುಂಬ, ಮಿತ್ರರು ಇವರೆಲ್ಲರೂ ನನಗೆ ಪ್ರಿಯರೇ. ಆದರೆ ನಿಮಗೆ ಸಮಾನರಲ್ಲ. ನಾನು ಸತ್ಯವನ್ನೇ ಹೇಳುತ್ತಿದ್ದೇನೆ. ಸೇವಕರು ಎಲ್ಲರಿಗೂ ಪ್ರಿಯರಾಗಿರುತ್ತಾರೆ, ಇದು ನಿಯಮ. ಆದರೆ ನನಗೆ ದಾಸರ ಮೇಲೆ ವಿಶೇಷ ಪ್ರೇಮವಿದೆ. ಇದು ನನ್ನ ಸ್ವಭಾವವಾಗಿದೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣ ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ ಶ್ರೀರಾಮ್ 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 ಶ್ರೀರಾಮ್.